ಅನುದಾನಿತ ಶಾಲಾ ಕಾಲೇಜು ನೌಕರರು ಅಂದರೆ ಅದರಲ್ಲೂ ಶಿಕ್ಷಕರು ಮತ್ತು ಉಪನ್ಯಾಸಕರು, ಕಾಲ್ಪನಿಕ ವೇತನ ಅನ್ನೋದು 1992ರಿಂದ ನೀವು ಸರ್ಕಾರಕ್ಕೆ ಬಿಟ್ಟಿರುವಂತಹ ಒಂದು ನಿಮ್ಮ ದುಡಿಮೆಯ ಹಣ. ಸೊ ಅದನ್ನು ನೀವು ಪಡಿಬೇಕು ಅಂತೇಳಿ ನಿಮ್ಮ ಸಂಘಟನೆಗಳು ಇನ್ನಿಲ್ಲದ ಹೋರಾಟವನ್ನು ಮಾಡಿ ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಲ್ಲಿ ನಿಮ್ಮ ಪರವಾದಂಥ ತೀರ್ಪು ಬಂದಿದ್ದರೂ ಕೂಡ, ಸದಾನಂದಗೌಡ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸೊ ಕಂಟೆಂಪ್ಟ್ ಆಗಿ ಶಿಕ್ಷಣ ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ಕಮಿಷನರ್ ಇಬ್ಬರ ಮೇಲೂ ಕೋರ್ಟು ಅವರಿಗೆ ಶಿಕ್ಷೆಯನ್ನು ವಿಧಿಸುವಂತಹ ಸಂದರ್ಭದಲ್ಲಿ ನಿಮ್ಮದೇ ನಾಯಕರುಗಳು, ಅಂದರೆ ನಿಮ್ಮ ಸಂಘಟನೆಯ ನಾಯಕರುಗಳು, ಈಗಿರುವಂತಹ MLC Narayanaswamy ಮತ್ತು ಇತರೆ MLCಗಳ ಮಾತುಗಳನ್ನು ಕೇಳಿಕೊಂಡು ಸೊ ಅವತ್ತು ಅಫಿಡವಿಟನ್ನು ಕೋರ್ಟ್ಗೆ ನಮಗೆ ಕಾಲ್ಪನಿಕ ವೇತನ ಬೇಡ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಅಫಿಡವಿಟನ್ನು ಕೊಡ್ತೀರ. ಸೊ ಅದು ಖಂಡಿತವಾಗೂ ಬಹಳ ನೋವಿನ ಸಂಗತಿ. ಯಾಕಂದರೆ ನಿಮ್ಮ ನಾಯಕರುಗಳೇ ನಿಮಗೆ ಮೋಸ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅದು ಐತಿಹಾಸಿಕವಾಗಿ ಒಂದು ಕೆಟ್ಟ ಗಳಿಗೆ ಅಂತೇಳಿ ನಾನು ಅನ್ನೋದಕ್ಕೆ ಇಚ್ಛಿಸ್ತೀನಿ. ಅದರ ನಂತರ ಬುಕ್ಕಂಬುದಿ ನಾಗರಾಜ್ ಮತ್ತು ಅವ್ರ ನೇತೃತ್ವದ ಏನು ಸಮಿತಿ ಇರುತ್ತೋ ಅದು ಮತ್ತೆ ಆ ಕೇಸಸನ್ನು ಮುಂದುವರಿಸುತ್ತೆ. ಸಿದ್ದರಾಮಯ್ಯ ಪೀರಿಯಡಲ್ಲಿ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸ್ತಾರೆ. ಸೊ ಸುತ್ತೋಲೆಯನ್ನು ಹೊರಡಿಸಿದ ನಂತರ ನೀವು ಇಡೀ ಏನು ಕಾಲ್ಪನಿಕ ವೇತನ ಕುರಿತು ನೀವು ಕೇಸ್ ಹಾಕೋದನ್ನು ಕೂಡ ನಿಲ್ಲಿಸ್ತಾರೆ. ಯಾರೋ ಒಬ್ಬರು ಇಬ್ಬರು ಕೇಸನ್ನು ಹಾಕಿ ಕಾಲ್ಪನಿಕ ವೇತನವನ್ನು ಪಡೀತಾರೆ. ಸೊ ಇಡೀ ರಾಜ್ಯದಲ್ಲಿ ಸಾವಿರಾರು ಅನುದಾನಿತ ಶಾಲಾ ಮತ್ತು ಕಾಲೇಜು ಶಿಕ್ಷಕರು ಮತ್ತು ಉಪನ್ಯಾಸಕರುಗಳು ಆ ಕಾಲ್ಪನಿಕ ವೇತನವನ್ನು ಪಡೆಯಲ್ಲ. ಬಟ್ ಇದರಲ್ಲಿ ಕೊಲೆಟ್ರಲ್ ಸಮಸ್ಯೆ ಏನು ಅಂದರೆ, ಕಾಲ್ಪನಿಕ ವೇತನದ ತೀರ್ಪನ್ನು ನೀವು ಪಡೆದದ್ದನ್ನು ಜಾರಿಗೊಳಿಸಿದರೆ ನಿಮ್ಮ ಸಮಿತಿಯಲ್ಲಿ ಏನು ನಿಮ್ಮ ಏನು ಇರ್ತೀರಲ್ಲ ನೀವು ಸಾವಿರಾರು ಜನ ಶಿಕ್ಷಕರು ಮತ್ತು ಉಪನ್ಯಾಸಕರು, ನಿಮಗೆ ಪಿಂಚಣಿನೂ ಸಹಿತ ಸಿಗೋ ಸಾಧ್ಯತೆ ಇದೆ. ಯಾಕಂದರೆ 10ರಿಂದ 15 ವರ್ಷ ನಿಮ್ಮ ಸರ್ವಿಸ್ ಆ್ಯಡ್ ಆಗುತ್ತೆ. ಆ ಸರ್ವಿಸ್ ಆ್ಯಡ್ ಆದಾಗ ಅದರ ಏನು ಸಂಬಳ ಇರುತ್ತೋ ಅದು ರಿಯಂಬರ್ಸ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಆ ಸರ್ವಿಸ್ ಆ್ಯಡ್ ಆದಾಗ ಪಿಂಚಣಿನೂ ಸಹಿತ ಸಿಗುವಂತಹ ಸಾಧ್ಯತೆಗಳು 100ಕ್ಕೆ 100 ಸತ್ಯ ಅನ್ನೋದು ನಿಮಗೆ ಗೊತ್ತಿದೆ. ಆದರೂ ಕೂಡ ನೀವು ಕೈ ಚೆಲ್ಲಿ 2014ರ ನಂತರ ಸುಮ್ಮನೆ ಇರೋದು ದೊಡ್ಡ ಆಶ್ಚರ್ಯಕರವಾದಂತಹ ಸಂಗತಿ. ಅದರ ನಂತರ MLC ಚುನಾವಣೆಗಳು ನಡೀತವೆ. ಭಾಳ ಹುಷಾರಾಗಿ ಈಗಿದ್ದಂಥ MLCಗಳು ನಿಮ್ಮನ್ನು ಮೋಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಬಂಧುಗಳೇ, ನಿಮ್ಮಲ್ಲಿ ನಾನು ಒಂದು ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರ ನಮ್ಮ ಹತ್ರ 10 ರೂಪಾಯಿ ಬಿಡೋದಿಲ್ಲ. ಆದರೆ ಸರ್ಕಾರಕ್ಕೆ ನೀವು ಸಾವಿರಾರು ಕೋಟಿಯನ್ನು ಕಾಲ್ಪನಿಕ ವೇತನದಲ್ಲಿ ಬಿಟ್ಟು ಯಾಕೆ ಸುಮ್ಮನಿದ್ದೀರಾ? ಅದನ್ನು ನೀವು ಪಡಿಬೇಕಲ್ವೇ? ಸೊ ಆ ಸರ್ವೀಸನ್ನಾದರೂ ನೀವು ಪಡಿಬೇಕಲ್ವಾ? ಸೊ ಆ ಸರ್ವೀಸನ್ನು ಪಡೆಯೋದ್ರ ಮೂಲಕ ನಿಮ್ಮ ಸ್ಯಾಲ್ರಿಗಳು ಇನ್ಕ್ರೀಸ್ ಆಗ್ತವೆ. ಸೊ ನಿಮ್ಮ ಇದು ಭತ್ಯೆಗಳು ಕೂಡ ಇನ್ಕ್ರೀಸ್ ಆಗ್ತವೆ. ಅದ್ರ ಜೊತೆಗೆ ಒಂದಿಷ್ಟು ಹಣವನ್ನು ಸಹಿತ ನಿಮ್ಮ ಸಂಸಾರಕ್ಕೆ ಅಥವಾ ನಿಮ್ಮ ದುಡಿಮೆಯ ಫಲವಾಗಿ ನೀವು ಪಡಿಬೋದು. ಸೊ ಈ ವಿಚಾರವಾಗಿ ನಾವು ವಿಷಯ ಗೊತ್ತಾದಾಗಲಿಂದ ನಾನು ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಬಿಟ್ಟು ಈಗ ಎಗೈನ್ ಅದಕ್ಕೆ ರಿವ್ಯೂ ಪಿಟಿಷನ್ ಅಂತ ಹೇಳ್ಬಿಟ್ಟು ಹೈಕೋರ್ಟಲ್ಲಿ ಹಾಕಿ, ಅದರ ನಂತರ ಸುಪ್ರೀಂ ಕೋರ್ಟಲ್ಲಿ ಹಾಕಬೇಕು ಅಂತೇಳಿ ಏನು ವಕೀಲರಾದಂಥ ಹಿರಿಯ ವಕೀಲ ಧನಂಜಯ್ ಮತ್ತು ವೇಲನ್ನು ಮತ್ತು ಸುದರ್ಶನ್ ಇವ್ರನ್ನೆಲ್ಲ ಜೊತೆಗೂಡ್ಕೊಂಡು ಸಾಕಷ್ಟು ಚರ್ಚೆಗಳನ್ನು ಮಾಡಿಕೊಂಡು ಈಗ ಅದನ್ನು ಕೇಸಸನ್ನು ಫೈಲ್ ಮಾಡ್ತಾಯಿದ್ದೀವಿ. ಸೊ ಇದು ಖಂಡಿತವಾಗಿಯೂ ನಿಮ್ಮ ಹಕ್ಕು, ಅದನ್ನು ನೀವು ಪಡಿಲೇಬೇಕು. ಅದನ್ನು ಯಾವುದೇ ಕಾರಣದಿಂದ ಬಿಡುವಂತಹ ಮುಲಾಜಿಗೆ ಒಳಗಾಗೋದು ಬೇಡ. ಅದ್ರ ಜೊತೆಗೆ ಇದಕ್ಕೆ ಕಾರಣ ಆಗಿರುವಂತಹ ಈ MLCಗಳು, ನಾರಾಯಣ ಸ್ವಾಮಿ ಸೇರಿಕೊಂಡಂತೆ ಈ ಎಲ್ಲ MLCಗಳನ್ನು ನೀವು ಖಂಡಿತವಾಗೂ ತಿರಸ್ಕಾರ ಮಾಡಲೇಬೇಕು. ಇವರು ಯಾವತ್ತೂ ಕೂಡ ನಿಮಗೆ ಸಹಕಾರವನ್ನು ನೀಡಲಿಲ್ಲ. ಸೊ ನಿಮ್ಮದೇ ಹಣವನ್ನು ಸರ್ಕಾರಕ್ಕೆ ಬಿಟ್ಟು ಭರಿಸ್ಕೊಡ್ತಾರೆ ಅಂತಂದರೆ ಅವ್ರಿಂದ ಯಾವ ಮಟ್ಟದ ನಾಯಕರು ನಿಮಗೆ ಆಗ್ತಾರೆ? ಸೊ ಈ ನಿಟ್ಟಿನಲ್ಲಿ ರುಪ್ಸ ಕರ್ನಾಟಕ ಅಥವಾ Lokesh Talikatte ಆದಂಥ ನಾನು ನಿಮ್ಮ ಪರವಾದಂಥ ಹೋರಾಟವನ್ನು ನಾವು ಮಾಡೇ ತೀರ್ತೀವಿ. ಅದು ಮಾಡಿ ನಿಮಗೆ ಸಹಕಾರವನ್ನು ನೀಡ್ತೀವಿ ಅಂತೇಳಿ ಈ ಮೂಲಕ ಭರವಸೆಯನ್ನು ನೀಡ್ತೀವಿ. ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, 3ನೇ ತಾರೀಕು ನಡೆಯುವಂತಹ ಶಿಕ್ಷಕರ ಹಬ್ಬ, ಅವತ್ತು ಎಲ್ಲ ಶಿಕ್ಷಕರಿಗೂ ಕೂಡ ಏನು ಶಿಕ್ಷಕ ಮತದಾರರಿದ್ದಾರೋ ಅವರೆಲ್ಲರಿಗೂ ಕೂಡ ಅವತ್ತೊಂದು ಒಂದು ಸುದಿನ ಮತ್ತು ಹಬ್ಬದ ದಿನ, ಪ್ರಜಾಪ್ರಭುತ್ವದ ಹಬ್ಬದ ದಿನ. ಅಂದು ನೀವು ನಿಮ್ಮ ನಾಯಕರನ್ನು, ಸಮರ್ಥವಾದ ನಾಯಕರನ್ನು ಆಯ್ಕೆ ಮಾಡಿಕೊಳ್ಳುವ ದಿನ. ಸೊ ಯಾವುದೇ ಕಾರಣಕ್ಕೂ ಈ ಹಿಂದೆ ಇದ್ದಂಥ MLC ಆಗಿರ್ಬೋದು ಅಥವಾ ಇವತ್ತು ದುಡ್ಡಿನ ಅಹಮಲ್ಲಿ ಮತ್ತು ನನ್ನ ಹತ್ರ ಹಣ ಇದೆ ಅಂತ ಹೇಳ್ಬಿಟ್ಟು ಮತ್ತು ಅದೇ ಇದು ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಬೆದರಿಸುವಂತಹ ಮತ್ತು ಹಣದಲ್ಲಿ ನಿಮ್ಮನ್ನು ಕೊಳ್ಳುವಂತಹ ಪ್ರಯತ್ನ ಏನು ನಡೀತಾ ಇದೆಯೋ, ಇವ್ರು ಯಾರಿಗೂ ಕೂಡ ಕಾಲ್ಪನಿಕ ವೇತನ ಕೊಡಿಸ್ಬೇಕಾಗಲಿ ಅಥವಾ ಪಿಂಚಣಿ ಕೊಡಿಸ್ಬೇಕು ಅನ್ನೋ ಉದ್ದೇಶಗಳಿಲ್ಲ. ಸೊ ಇಡೀ ಕ್ಷೇತ್ರದಲ್ಲಿ ಸುಳ್ಳುಗಳನ್ನು ಹೇಳ್ಕೊಂತ ತಿರುಗಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮದೇ ಆದಂತಹ ಸಂಘಟನೆಯ ನಾಯಕರುಗಳು ಕೂಡ ಕೆಲವರು ಶಾಮೀಲಾಗಿದ್ದಾರೆ. ಯಾಕಂದರೆ ಅವರಿಗೆ ಒತ್ತಡ ಇದೆ ಸರ್ಕಾರದಿಂದ. ಸೊ ಹಾಗಾಗಿ ಅವರ ಮಾತುಗಳಿಗೆ ಕಿವಿಗೊಡಬೇಡಿ ಅಂತೇಳಿ ನಾನು ಈ ಮೂಲಕ ಕೇಳೋದಕ್ಕೆ ಇಚ್ಛಿಸ್ತೀನಿ. ಯಾವುದೇ ಆಮಿಷಗಳಿಗೆ ನೀವು ಬಲಿಯಾದ್ರಿ ಅಂತಂದರೆ ಮತ್ತೆ ನೀವು ಇವು ಯಾವನ್ನು ಕೂಡ ಮತ್ತೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಕಳೆದ ಮುಂದಿನ 6 ವರ್ಷದಂಗೆ ಕಾಯಬೇಕಾಗುತ್ತೆ. ಮತ್ತೆ ಇನ್ಯಾರಾದ್ರೂ ಚುನಾವಣೆಗೆ ಬರ್ತಾರೆ. ನಾವಂತೂ ಖಂಡಿತ ಚುನಾವಣೆಗೆ ಬರೋದಿಲ್ಲ. ಸೊ ಈ ಚುನಾವಣೆಗೆ ನಾವೇನು ಬಂದಿದ್ದೀವೋ, ಈ ಚುನಾವಣೆಯಲ್ಲಿ ನಮಗೆ ಏನು 3ನೇ ತಾರೀಕು ನಡೆಯೋ ಚುನಾವಣೆಯಲ್ಲಿ ನಮ್ಮನ್ನು ಬೆಂಬಲಿಸಿದರೆ ಕಾಲ್ಪನಿಕ ವೇತನ ಅಂತಲ್ಲ, ಇಂಥವು ನೂರಾರು ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತೇಳಿ ಈ ಮೂಲಕ ನಿಮಗೆ ಮಾತನ್ನು ನಾನು ಕೊಡ್ತಾ ಇದ್ದೀನಿ.